ನಮಸ್ಕಾರ. ಹಳೆ ವೇಲುಗಳು ಬಿಸಾಕ್ತಾ ಇದ್ದೀರಾ ಇಲ್ಲ ಹಂಗೆ ಇಟ್ಟಿದ್ರೆ ಈ ವಿಡಿಯೋ ನೋಡಿದ್ರೆ ಖಂಡಿತ ನೀವು ಬಿಸಾಕಕ್ಕೆ ಹೋಗಲ್ಲ. ಮೊದಲನೇ ಟಿಪ್ಸು, ಒಂದು ವೇಲ್ ತಗೊಂಡಿದ್ದೀನಿ ಹಳೇದು. ನಿಮ್ಮ ಮನೆಯಲ್ಲಿರೋ ಯಾವುದೇ ವೇಲಾಗಲಿ ಸೇಮ್ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಲ್ಲ, ಹಿಂಗೆ ಫೋಲ್ಡ್ ಮಾಡ್ಕೊಬಿಡಬೇಕು. ಮತ್ತು ನಾನು ತೋರಿಸ್ತಾ ಇದ್ದೀನಿ ನೋಡಿ, ಮೂರೂ ಕಡೆ ಹೊಲಿಗೆ ಹಾಕ್ಕೊಂಡು ಬರಬೇಕು. ನಾನು ತೋರಿಸ್ ಕಡೆ ನೀವು ಸೂಜಿ ದಾರದಲ್ಲಾದರೂ ಹೊಲಿಗೆ ಹಾಕ್ಕೊಂಬರ್ಬೋದು, ಇಲ್ಲ ನಮ್ಮ ಮನೆಯಲ್ಲಿ ಬಟ್ಟೆ ಹೊಲಿಯೋ ಮಿಷಿನ್ ಇದೆ ಅನ್ನೋರು ಮಿಷಿನಲ್ಲೇ ಬೇಕಾದರೆ ಹೊಲಿಗೆ ಹಾಕ್ಕೊಂಬರ್ಬೋದು. ನೋಡಿ, ಹೊಲಿಗೆ ಹಾಕ್ಕೊಂಡು ಬಂದಿದ್ದೀನಿ ನಾನು, ಮಿಷಿನಲ್ಲೇ ಹಾಕ್ಕೊಂಡೆ. ನಿಮ್ಮ ಮನೇಲಿ ಇಲ್ಲ ಅನ್ನೋರು ಸೂಜಿ ದಾರದಲ್ಲೇ ಮತ್ತೆ ತಿರುಗಿಸ್ಬಿಡಿ. ಒಂದು ಸೈಡ್ ಮಾತ್ರ ಹಾಕ್ಕೊಂಡಿಲ್ಲ, ಮೂರು ಸೈಡ್ ಹಾಕ್ಕೊಂಡಿದ್ನಲ್ಲ, ಮತ್ತು ನೇರವಾಗಿ ತಿರುಗಿಸ್ಬಿಟ್ಟು ದಿಂಬು, ನೀವು ಮನೆಯಲ್ಲಿ ಇವಾಗ ದಿಂಬು ಕವರ್ ಇರಲ್ಲ, ಆ ಟೈಮಲ್ಲಿ ಈ ಥರ ಹಳೇ ವೇಲುಗಳಿದ್ದರೆ ಇದನ್ನು ನಿಮ್ಮ ದಿಂಬು ಕರೆಕ್ಟಾಗಿ ನೋಡಿಕೊಂಡು ನೀವು ದಿಂಬಿಗೆ ಹಾಕ್ಕೊಬಿಡಿ. ನೋಡಿ, ಇನ್ನೊಂದು ಸೈಡು ಒಳಗಡೆಗೆ ಸೇರಿಸ್ಬಿಡಿ, ಸ್ವಲ್ಪ ಎಕ್ಸ್ಟ್ರಾ ಇತ್ತಲ್ಲ ಇದನ್ನು ಒಳಗಡೆಗೆ ಸೇರಿಸ್ಬಿಡಿ ಹಿಂಗೆ. ಪಿಲ್ಲೋ ಕವರ್ ಇಲ್ಲ ಅಂದಾಗ ಈ ಥರ ಹಳೆ ವೇಲುಗಳಲ್ಲೇ ನೀವು ಮನೆಯಲ್ಲೇ ಸಿಂಪಲ್ಲಾಗಿ, ನಿಮಗೆ ಹೊಲಿಗೆ ಯಂತ್ರ ಇಲ್ಲ ಅಂದ್ರೂ ಸೂಜಿ ದಾರದಲ್ಲೇ ಬೇಕಾದರೆ ಸ್ವಲ್ಪ ದೂರ ದೂರ ಹೊಲಿಗೆ ಹಾಕ್ಕೊಂಡು ಹೊರಟೋಗ್ಬೋದು. ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಕಾಟನ್ದೇ ವೇಲಿತ್ತು, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ. ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲಿ ಪಿಲ್ಲೋ ಕವರ್ ಇಲ್ಲ ಅಂದಾಗ. ಎರಡನೇ ಟಿಪ್ಸು, ಬೆಡ್ಶೀಟು ಹಳೆಯದು ಅರ್ಧೋಗಿದೆ ಹಂಗೆ ತಿಕ್ಕಿರ್ತೀರಲ್ಲ ಬೆಡ್ಶೀಟು, ಇದನ್ನು ನೀವು ಈ ಥರ ಯೂಸ್ ಮಾಡ್ಕೋಬೋದು. ಈ ಥರ ಸುತ್ತು ಬಿಡಿ. ಇದು ಹಳೇದು ತುಂಬ ಬೆಡ್ಶೀಟು, ಇದನ್ನು ನಾನು ಕೈಯಲ್ಲಿ ತಿರುಗಿಸ್ತಾ ಇದ್ದೀನಲ್ಲ, ಸೇಮ್ ರೌಂಡಾಗಿ ನೀವು ತಿರುಗಿಸ್ಕೊಬಿಡಬೇಕು. ಮತ್ತು ಹಳೇದೇ ಒಂದು ವೇಲ್ ತಗೊಂಡಿದ್ದೀನಿ, ಈ ವೇಲ್ನು ಕೆಳಗಡೆಗೆ ಹಾಕ್ಬಿಡಿ. ಇದ್ರ ಮಧ್ಯದಲ್ಲಿ ನಾವು ಬೆಡ್ಶೀಟು ಮೊದಲೇ ಸುತ್ತಿಟ್ಟಿದ್ವಲ್ಲ, ಆ ಬೆಡ್ಶೀಟ್ನು ಮಧ್ಯದಲ್ಲಿ ಇಟ್ಬಿಟ್ಟು ಸೇಮ್ ನಾನು ಒಳಗಡೆಗೆ ಹೆಂಗೆ ಎಳಿತಾ ಇದ್ದೀನಿ ಹಿಂಗೆ ಎಳೆದ್ಬಿಡಬೇಕು. ನಿಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಹಿಡ್ಕೊಳ್ಳಿ, ಮತ್ತು ರೈಟ್ ಹ್ಯಾಂಡಲ್ಲಿ ಫ್ರಿಲ್ಸ್ ಮಾಡಿಕೊಂಡು ಬರಬೇಕು. ನೋಡಿ, ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸೇಮ್ ಹಿಂಗೆ ಲಾಸ್ಟ್ವರೆಗೂ ನೀವು ಫ್ರಿಲ್ಸ್ ಮಾಡಿಕೊಂಡು ಬನ್ನಿ. ಫ್ರಿಲ್ಸ್ ಮಾಡ್ಕೊಂಡು ಬಂದಿದ್ದಾದಮೇಲೆ ಮತ್ತು ಒಂದು ಸೈಡ್ ಎಕ್ಸ್ಟ್ರಾ ಬಟ್ಟೆ ನೋಡಿ ಈ ಥರ ಉದ್ದಕ್ಕಿರುತ್ತಲ್ಲ, ಇದನ್ನು ಈ ಥರ ಮೇಲೆಗೆ ಹಿಂಗೆ ಅಂದ್ಬಿಡಿ. ಸೇಮ್ ನೋಡಿ ಹಿಂಗೆ ಹಾಕ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು. ಸ್ವಲ್ಪ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ. ಒಂದು ಎರಡು ಮೂರು ಒಂದು ಸತಿ ಈ ಥರ ಗಂಟು ಹಾಕ್ಕೊಳ್ಳಿ ಬೇಕಂದರೆ. ನಾನು ವಿಡಿಯೋದಲ್ಲಿ ಹಿಂಗೆ ತಿರುಗಿಸ್ಬಿಟ್ನಲ್ಲ, ಹಿಂಗೆ ತಿರ್ಗಿಸ್ಕೊಬಿಟ್ಟು ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕ್ಬಿಟ್ರೆ ನೋಡಿ ನೋಡೋದಕ್ಕೆ ಹಿಂಗಿರುತ್ತೆ. ಇದನ್ನು ನಿಮ್ಮ ಸೋಫಾ ದಿವಾನ ಮೇಲೆ ಇಡೋಕ್ಕೂ ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನು ಸೋಫಾ ಮೇಲೆ ಇಟ್ಬಿಟ್ಟು ತೋರಿಸ್ತಾ. ಮೂರನೇ ಟಿಪ್ಸು, ಬೆಡ್ಶೀಟು. ಉಲನ್ ಬೆಡ್ಶೀಟ್ ಏನು ಮಾಡ್ತೀವಿ, ವಾಶ್ ಮಾಡಿದ್ಮೇಲಾದರೂ ಎತ್ತಿಕ್ಲೇಬೇಕಲ್ಲ, ಎತ್ತಿಕ್ಕೋ ಬದಲು ಈ ಥರ ಬೇಕಾದರೂ ಮಾಡ್ಕೋಬೋದು. ಸೇಮ್ ಫೋಲ್ಡ್ ಮಾಡಿ ನಾನು ರೌಂಡಾಗಿ ಹೆಂಗೆ ಮಡ್ಚ್ಕೊಂಡಲ್ಲ ಹಿಂಗೆ ಮಡ್ಚ್ಬಿಡಿ. ಮತ್ತು ಹಳೇದೊಂದು ವೇಲು ಕೆಳಗಡೆ ಹಾಕ್ಬಿಟ್ಟು ಮತ್ತೆ ಸುತ್ತಕೊಂಡು ಬರಬೇಕು. ನೋಡಿ, ವಿಡಿಯೋದಲ್ಲಿ ನಾನು ಸುತ್ತಕೊಂಡು ಬರ್ತಾ ಇದ್ದೀನಲ್ಲ, ಸೇಮ್ ಹಿಂಗೆ ಸುತ್ಕೊಂಡ್ಬಂದು ಎರಡೂ ಸೈಡು ಸೇಮ್ ಫ್ಲವರ್ ಥರ ಈ ಥರ ಫ್ಲವರ್ ಥರ ಬರುತ್ತೆ. ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ.
ಹಿಂಗೆ ಹಿಂಗೆ ಎರಡೂ ಸೈಡ್ ಹಾಕ್ಕೋಬೇಕು, ಒಂದು ಸೈಡ್ ಹಾಕ್ಕೊಂಡಲ್ಲ. ಮತ್ತು ಇನ್ನೊಂದು ಸೈಡು ಸ್ವಲ್ಪ ವರ್ಕ್ ಬಂದಿರೋದು ಈ ಥರ ಬಾರ್ಡರ್ದು ವೇಲ್ಸ್ ಹಂಗೆ ಇರುತ್ತಲ್ಲ, ಆ ವೇಲ್ಗಳನ್ನ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ದಿವಾನ ಮೇಲೆಲ್ಲ ಇಟ್ಟರೆ ಒಂಥರ ನೋಡೋಕ್ಕೆ ಡಿಫ್ರೆಂಟಾಗಿ ಕಾಣಿಸುತ್ತೆ ನೋಡಿ, ತೋರಿಸ್ತಾ. ಇದನ್ನು ದಿವಾನ ಮೇಲೆ ಎರಡೂ ಸೈಡು ಮಾಡಿಟ್ಬಿಟ್ಟಿದ್ದೀರಂದರೆ ದಿವಾನ ಬೆಡ್ಶೀಟ್ ಕಲರೇ ನನ್ನದಿದೆ, ನೀವು ಬೇಕಾದರೆ ಆಪೋಸಿಟ್ ಕಲರಲ್ಲಿ ಬೇಕಾದರೂ ಮಾಡ್ಕೋಬೋದು. ಎರಡೂ ಸೈಡ್ ಈ ಥರ ಮಾಡಿಬಿಟ್ಟು ಇಟ್ಬಿಟ್ರೆ ನೋಡೋಕ್ಕೆ ಡಿಫ್ರೆಂಟಾಗಿ ಕಾಣಿಸುತ್ತೆ. ಟ್ರೈ ಮಾಡಿ ನೋಡಿ ಹಳೆ ವೇಲ್ಗಳಿದ್ರೆ. ನಾಲ್ಕನೇ ಟಿಪ್ಸು, ಹಳೇದು ಮತ್ತೆ ಇನ್ನೂ ಒಂದು ವೇಲ್ ತಗೊಂಡು ಸೇಮ್ ನಾನು ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಫ್ರಿಲ್ಸ್ ಮಾಡ್ಕೊತಾ ಇದ್ದೀನಲ್ಲ, ಈಕ್ವಲ್ಲಾಗಿ ನೀವು ಸೇಮ್ ಎರಡೂ ಸೈಡಿಂದ ಈ ಥರ ಫ್ರಿಲ್ಸ್ ಮಾಡ್ಕೊಬಿಡಿ. ಫ್ರಿಲ್ಸ್ ಮಾಡಿಕೊಂಡು ಒಂದು ರಬ್ಬರ್ ಬ್ಯಾಂಡ್ ಹಾಕ್ಕೋಬೇಕು. ಈ ಥರ ಮೇಲೆ ಒಂದು ರಬ್ಬರ್ ಬ್ಯಾಂಡ್ ಹಾಕ್ಬಿಡಿ. ಇದನ್ನು ನಿಮ್ಮ ಮನೆಯಲ್ಲಿ ಇವಾಗ ಎಕ್ಸ್ಟ್ರಾ ಸಿಲಿಂಡ್ರ್ ಇರುತ್ತೆ, ಇದನ್ನು ರೂಮಲ್ಲಿ ಹಂಗೆ ಇಟ್ಬಿಟ್ಟಿರ್ತೀರಲ್ಲ, ಸಿಲಿಂಡ್ರ್ ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಅದ್ರ ಮೇಲೆ ಈ ವೇಲು, ಹಳೇದು ವೇಲಿತ್ತಲ್ಲ, ಇದನ್ನು ಈ ಥರ ಮುಚ್ಚಿಬಿಡಿ. ನೀಟಾಗೂ ಇರುತ್ತೆ, ಗಲೀಜು ಆಗಲ್ಲ, ಮತ್ತು ನೋಡೋಕ್ಕೂ ಚೆನ್ನಾಗಿ ಕಾಣಿಸುತ್ತೆ. ಇವಾಗ ಸಿಲಿಂಡ್ರ್ ಹಂಗೆ ಇದ್ದರೆ ನೋಡೋಕ್ಕೂ ಚೆನ್ನಾಗಿ ಕಾಣಿಸಲ್ವಲ್ಲ, ಈ ಥರ ಮುಚ್ಚಿಬಿಟ್ಟು ಇಟ್ಟಿದ್ದೀರಂದರೆ ನೋಡಿ ಮಧ್ಯದ ಭಾಗ ಈ ಥರ ಮಧ್ಯಕ್ಕೆ ಬರಬೇಕು ಕರೆಕ್ಟಾಗಿ. ಇದ್ರ ಮೇಲೆ ಒಂದು ತಟ್ಟೆನೂ ಫ್ಲವರ್ ವಾಸ್ ಇಟ್ಬಿಡಿ, ನೀವು ಸಿಲಿಂಡ್ರ್ ಇಟ್ಟಿದ್ದೀರಂತ ಅನಿಸೋದೇ ಇಲ್ಲ. ಐದನೇ ಟಿಪ್ಸು, ಮತ್ತೆ ಇನ್ನೂ ಒಂದು ಹಳೆ ವೇಲ್ ತಗೊಂಡಿದ್ದೀನಿ. ಆ ವೇಲ್ನು ಮಧ್ಯದಲ್ಲಿ ಕಾರ್ಡ್ಬೋರ್ಡ್ ಬಾಕ್ಸ್ ಇಟ್ಬಿಟ್ಟಿದ್ದೀನಿ. ಎಲ್ಲ ಸೈಡಿಂದ ಸೇಮ್ ಈ ಥರ ಒಳಗಡೆಗೆ ಹಾಕ್ಕೊಂಡು ಬರೋದು ನೋಡಿ, ಎರಡೂ ಸೈಡಿಂದ. ಮತ್ತು ನಿಮ್ಮ ಲೆಫ್ಟ್ ಆ್ಯಂಡ್ ರೈಟ್ ಸೈಡು ಹಂಗೆ ಇತ್ತಲ್ಲ ಎಕ್ಸ್ಟ್ರಾ ಬಟ್ಟೆ, ಆ ಬಟ್ಟೆನೂ ಒಳಗಡೆಗೆ ಹಾಕ್ಬಿಡಿ ಅಷ್ಟೇ. ಮತ್ತು ಕಾರ್ಡ್ಬೋರ್ಡ್ದೇ ಒಂದಷ್ಟು ಉದ್ದ ಶೀಟ್ ಇತ್ತು, ಇದನ್ನ ಇದ್ರ ಮಧ್ಯದಲ್ಲಿ ನೋಡಿ ಒಳಗಡೆಗೆ ಹಾಕ್ಬಿಡಿ. ಹಿಂಗೆ ಒಳಗಡೆಗೆ ಹಾಕ್ಬಿಟ್ಟು ಇವಾಗ ಮಕ್ಕಳದು ಚಿಕ್ಕ ಚಿಕ್ಕ ಬಟ್ಟೆಗಳು, ನಿಕ್ಕರ್ ಬನೀನ್ ಇಲ್ಲ ನ್ಯಾಪ್ಕಿನ್ಸು, ಸಾಕ್ಸು ಇವೆಲ್ಲ ಏನಾಗುತ್ತೆ ಬೀರು ಕಬೋರ್ಡಲ್ಲಿ ಇಡೋಕ್ಕೆ ಅಷ್ಟು ಜಾಗ ಇರಲ್ಲ. ಆ ಟೈಮಲ್ಲಿ ನೀವು ಈ ಥರ ಕಾರ್ಡ್ಬೋರ್ಡ್ ಬಾಕ್ಸ್ಗೆ ಈ ಥರ ವೇಲ್ ಹಾಕಿಟ್ಬಿಟ್ಟಿದ್ದೀರಂದರೆ ನೋಡೋಕ್ಕೂ ಚೆನ್ನಾಗಿರುತ್ತೆ. ಬಟ್ಟೆಗಳೆಲ್ಲ ನೀಟಾಗಿ ಇದರಲ್ಲೇ ಇಡ್ಬೋದು. ಸ್ವಲ್ಪ ಚಿಕ್ಕ ಚಿಕ್ಕ ಬಟ್ಟೆಗಳು ಬೀರುವಲ್ಲಿ ನಮಗೆ ಕಬೋರ್ಡಲ್ಲಿ ಇಡೋಕ್ಕೆ ಜಾಗ ಇಲ್ಲ ಅನ್ನೋರು ಒಂದು ಸತಿ ಈ ಥರ ಟ್ರೈ ಮಾಡಿ ನೋಡಿ, ಹಳೆ ವೇಲೇನಾನೋ ಇದ್ದರೆ. ನಾನು ಹೇಳಿರೋ ಟಿಪ್ಸ್ ಖಂಡಿತ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ.